Pahalgam ದಾಳಿಯಾಗಿ ವಾರದ ನಂತರ ಮೋದಿ ಸರ್ಕಾರ ನಿಜವಾದ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ಅಥವಾ ಭಾವನಾತ್ಮಕ ಭಾಷಣಗಳಲ್ಲೇ ತೊಡಗಿದೆಯಾ? ದಾಳಿಯಲ್ಲಿ ಪಾಕಿಸ್ತಾನದ ಸಂಪರ್ಕ ನಿರೂಪಿಸುವಂತ ಸ್ಪಷ್ಟ ಪುರಾವೆ ಕುರಿತ ಹೇಳಿಕೆ ಯಾಕಿಲ್ಲ ಮತ್ತೆ ಸರ್ಕಾರ ಯಾಕೆ ಪಾರದರ್ಶಕವಾಗಿಲ್ಲ? ಭದ್ರತೆ ಮತ್ತೆ ಗುಪ್ತಚರ ವೈಫಲ್ಯಗಳ ಬಗ್ಗೆ ಸ್ವತಂತ್ರ ತನಿಖೆ ಯಾಕೆ ನಡೆದಿಲ್ಲ? ಮೋದಿ ಸರ್ಕಾರದ ಕಾಶ್ಮೀರಿ ನೀತಿ ಕಾಶ್ಮೀರಿಗಳ ವಿಶ್ವಾಸ ಗಳಿಸೋದಕ್ಕಿಂತ ಹಿಡಿತ ಸಾಧಿಸೋದಕ್ಕೇನೆ ಹೆಚ್ಚು ಆಸಕ್ತವಾಗಿದೆಯಾ? ಎಲ್ಲಾ ಭದ್ರತಾ ನಿರ್ಧಾರಗಳು ಮೋದಿ ಮತ್ತೆ ಶಾ ಅಧಿಕಾರದ ಅಡಿಯಲ್ಲಿಯೇ ಇರುವಾಗ ಅವರನ್ನ ಹೊಣೆಗಾರರನ್ನಾಗಿ ಮಾಡೋರು ಯಾರು? ಪಾಕಿಸ್ತಾನ ಮತ್ತೆ ಆಂತರಿಕ ಭದ್ರತಾ ಬೆದರಿಕೆಗಳನ್ನ ಎದುರಿಸೋದಿಕ್ಕೆ ಭಾರತದ ದೀರ್ಘಕಾಲೀನ ಕಾರ್ಯತಂತ್ರ ಎಲ್ಲಿದೆ? ಮುಸ್ಲಿಂ ವಿರೋಧಿ ನಿಲುವುಗಳೇ ಹೆಚ್ಚಾಗ್ತಾ ಇರುವಾಗ ಭಾರತ ತನ್ನ ಜಾತ್ಯತೀತ ಮತ್ತೆ ಪ್ರಜಾಸತ್ತಾತ್ಮಕ ನೆಲೆ ಇಲ್ಲದೆ ಭಯೋತ್ಪಾದನೆ ವಿರುದ್ಧ ಗೆಲ್ಲೋದಿಕ್ಕೆ ಸಾಧ್ಯ ಇದೆಯಾ? ಈ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. Pahalgam ದಾಳಿಗೆ ಮೋದಿ ಸರ್ಕಾರದ ಪ್ರತಿಕ್ರಿಯೆಯಲ್ಲಿ ಹೆಚ್ಚಾಗಿ ಕಾಣಿಸ್ತಾ ಇರೋದು ಭಾವನಾತ್ಮಕ ಆಕ್ರೋಶ, ಭಯೋತ್ಪಾದಕರನ್ನ ಬೆನ್ನಟ್ಟಿ ಹಿಡಿದು ಶಿಕ್ಷಿಸ್ತೀವಿ ಅನ್ನುವಂಥ ಮಾತು. ಇದರ ಜೊತೆಗೆ ಪಾಕಿಸ್ತಾನದ ವಿರುದ್ಧದ ತಕ್ಷಣದ ಕೆಲ ರಾಜತಾಂತ್ರಿಕ ಕ್ರಮಗಳು. ಇಪ್ಪತ್ತಾರು ಜನರನ್ನ ಬಲಿ ತೆಗೆದುಕೊಂಡಂತಹ ಈ ದಾಳಿ ನಡೆದು ಒಂದು ವಾರದ ಬಳಿಕ ಹಲವಾರು ಪ್ರಮುಖ ಅಂಶಗಳನ್ನ ಮೋದಿ ಸರ್ಕಾರ ಗಮನಕ್ಕೇನೆ ತೆಗೆದುಕೊಂಡಿಲ್ಲ ಅನ್ನೋದು ಇಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ಮೊದಲನೇದಾಗಿ ಈ ದಾಳಿಯ ಹಿಂದೆ ಪಾಕಿಸ್ತಾನ ಇದೆ ಅನ್ನೋದಕ್ಕೆ ಪುರಾವೆ ಆಧಾರಿತ ವಿವರಣೆ ನೀಡುವಂತ ಒಂದು ಮಹತ್ವದ ಕೆಲಸನೇ ಆಗಿಲ್ಲ. ಪಾಕಿಸ್ತಾನದ ಭಯೋತ್ಪಾದಕ ಸಂಘಟನೆ, ಅದರಲ್ಲೂ ಲಷ್ಕರ್ ಎ ತೊಯ್ಬಾ ಅಡಿಯಲ್ಲಿ ಬರುವಂತಹ the resistance front ಈ ದಾಳಿಗೆ ಕಾರಣ ಅಂತ ಭದ್ರತಾ ಅಧಿಕಾರಿಗಳು ಹೇಳಿರೋದೇನೋ ನಿಜ. ಆದ್ರೆ ಸರ್ಕಾರ ಪಾಕಿಸ್ತಾನದ ಕೈವಾಡವನ್ನ ತೋರಿಸುವಂತ ಒಂದು ಸ್ಪಷ್ಟ ಹಾಗೆ ಸಾರ್ವಜನಿಕ ಪುರಾವೆಗಳನ್ನ ಇನ್ನೂ ಮುಂದಿಟ್ಟಿಲ್ಲ. ಪಾಕಿಸ್ತಾನ ತನ್ನ ಕೈವಾಡ ಇಲ್ಲ ಅಂತ ಹೇಳ್ಕೊಂಡಿದೆ, ಅಂತಾರಾಷ್ಟ್ರೀಯ ತನಿಖೆಗಳು ನಡೀಲಿ ಅಂತ ಹೇಳಿದೆ. ಹೀಗಿರುವಾಗ ಅಂತಾರಾಷ್ಟ್ರೀಯ ವಿಶ್ವಾಸಾರ್ಹತೆಗೆ ಮಾತ್ರ ಅಲ್ಲದೆ ಆಂತರಿಕವಾಗಿಯೂ ಕೂಡ ಪಾಕಿಸ್ತಾನದ ಪಾತ್ರ ಖಚಿತ ಆಗ್ಬೇಕಾಗಿದೆ. ಅದಕ್ಕೆ ಪೂರಕವಾಗಿ ವಿವರವಾದ ಹಾಗೆ ಪುರಾವೆ ಸಹಿತ ಮಾಹಿತಿಯನ್ನು ಸರ್ಕಾರ ನೀಡೋದು ಈಗ ಅಗತ್ಯವಾಗತ್ತೆ. ಇನ್ನು ಎರಡನೇದಾಗಿ ಗುಪ್ತಚರ ಮತ್ತೆ ಭದ್ರತಾ ಲೋಪಗಳ ಸ್ವತಂತ್ರ ತನಿಖೆಯಿಂದಲೂ ಕೂಡ ಸರ್ಕಾರ ದೂರನೇ ಉಳ್ಕೊಂಡಿದೆ. ಸರ್ವಪಕ್ಷ ಸಭೆಯಲ್ಲಿ ಭದ್ರತಾ ಲೋಪಗಳ ಬಗ್ಗೆ ಸರ್ಕಾರ ಒಪ್ಕೊಂಡಿರೋದು ಬಹಿರಂಗವಾಗಿದೆ. ಸ್ಥಳೀಯ ಅಧಿಕಾರಿಗಳು ಸರಿಯಾದ ಭದ್ರತೆನೇ ಇಲ್ಲದೇನೆ ಬೈಸರನ್ ಪ್ರದೇಶವನ್ನ ತೆರೆದಿದ್ದಾರೆ ಅಂತ ಸರ್ಕಾರ ಹೇಳಿದೆ. ಆದ್ರೆ ಸರ್ಕಾರ ಆ ರೀತಿ ಹೇಳಿದ್ದು ತಪ್ಪು ಮಾಹಿತಿ ಅನ್ನೋದನ್ನ ವರದಿಯೊಂದು ಹೇಳಿದೆ. ಜಮ್ಮು ಕಾಶ್ಮೀರದಲ್ಲಿ ಭದ್ರತಾ ವ್ಯವಸ್ಥೆ ಜವಾಬ್ದಾರಿ ಇರೋದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತೆ ಲೆಫ್ಟಿನೆಂಟ್ ಗವರ್ನರ್ನ ಅಡಿಯಲ್ಲಿ. ಹೀಗಿರುವಾಗ ಸರ್ಕಾರ ಹೊಣೆಯನ್ನ ತಪ್ಪಿಸಿಕೊಳ್ಳುವಂತಹ ಒಂದು ಸುಳ್ಳನ್ನ ಹೇಳ್ತಾ ಅನ್ನುವಂಥ ಪ್ರಶ್ನೆ ಕೂಡ ಈಗ ಎದ್ದಿದೆ.
ಪ್ರವಾಸಿಗರು ಹೆಚ್ಚಾಗಿ ಭೇಟಿ ನೀಡುವಂಥ ಪ್ರದೇಶದಲ್ಲಿ ಯಾಕೆ ಭದ್ರತೆ ಇರಲಿಲ್ಲ ಅನ್ನುವಂಥ ಪ್ರಶ್ನೆ ಬಗ್ಗೆ ಯಾವುದೇ ಸ್ವತಂತ್ರ ಅಥವಾ ಸಾರ್ವಜನಿಕ ವಿಚಾರಣೆ ನಡೆದಿಲ್ಲ. ಗುಪ್ತಚರ ವೈಫಲ್ಯಗಳು ಅಥವಾ ಮೂರ್ ಹಂತದ ಭದ್ರತಾ ವ್ಯವಸ್ಥೆಯಲ್ಲಿನ ಕೊರತೆ ಬಗ್ಗೆಯೂ ಕೂಡ ಯಾವುದೇ ತನಿಖೆ ಆಗಿಲ್ಲ. ಹಾಗಾಗಿ ಈಗ ನಡೆದಿರೋದಕ್ಕೆ ಯಾರು ಹೊಣೆ ಅನ್ನೋದು ಈಗಲೂ ಕೂಡ ಉತ್ತರ ಇಲ್ಲದಂತ ಪ್ರಶ್ನೆ ಆಗಿದೆ. ಇಲ್ಲಿ ಮೂರನೇದಾಗಿ, ಮೋದಿ ಸರ್ಕಾರದ ನೀತಿ ಕಾಶ್ಮೀರಿಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದ್ರ ಕಡೆಗೆ ಅಷ್ಟಾಗಿ ಆಸಕ್ತವಾಗಿಲ್ಲ. ಅದು ಕಾಶ್ಮೀರಿ ಜನರ ಜೊತೆಗೆ ಸಂವಾದಿಸೋದಕ್ಕೆ ರೆಡಿ ಇಲ್ಲ, ಅವರೊಂದಿಗೆ ಬೆರೆತು ವಿಶ್ವಾಸವನ್ನ ತೋರಿಸ್ತಾ ಇಲ್ಲ. ಬದಲಾಗಿ ಆ ಪ್ರದೇಶದ ಮೇಲೆ ನಿಯಂತ್ರಣ ಸಾಧಿಸೋದ್ರ ಬಗ್ಗೆನೇ ಹೆಚ್ಚು ಗಮನ ಕೊಟ್ಟಿರೋ ಹಾಗಿದೆ. ಕೇಂದ್ರದಲ್ಲಿನ ಬಿಜೆಪಿ ಸರ್ಕಾರದ ಹಿಂದುತ್ವ ಸಿದ್ಧಾಂತದ ನೆರಳಲ್ಲಿ ಕಾಶ್ಮೀರಿಗಳ ಕುರಿತ ನಿಜವಾದ ಕಳಕಳಿ ಕಾಣೆಯಾಗಿದೆ. ದಾಳಿಯ ಹೊತ್ತಿನಲ್ಲಿ ಮತ್ತೆ ಅದರ ನಂತರ ಕಾಶ್ಮೀರಿಗಳು ತೋರಿಸಿದಂತಹ ಒಗ್ಗಟ್ಟನ್ನ ನಾವಿಲ್ಲಿ ಗಮನಿಸಬೇಕಾಗಿದೆ. ದೇಶದ ಹಲವು ಕಡೆ ಕಾಶ್ಮೀರಿ ವಿದ್ಯಾರ್ಥಿಗಳ ವಿರುದ್ಧ ದಾಳಿಗಳಾಗಿವೆ, ಅವರು ಬೆದರಿಕೆಗಳನ್ನ ಎದುರಿಸಿದ್ದಾರೆ. ಇದೆಲ್ಲದರ ವಿರುದ್ಧ ಸರ್ಕಾರ ನಿಲ್ಬೇಕಿದೆ. Pahalgam ದಾಳಿ ವಿಚಾರದಲ್ಲಿ ರಾಜಕೀಯ ಹೊಣೆಗಾರಿಕೆಯಿಂದ ಕೇಂದ್ರದ ಮೋದಿ ಸರ್ಕಾರ ತಪ್ಪಿಸಿಕೊಳ್ಳೋದಿಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಜಮ್ಮು ಕಾಶ್ಮೀರದ ವಿಶೇಷ ಸ್ಥಾನಮಾನವನ್ನ ರದ್ದುಗೊಳಿಸಿದಾಗ್ನಿಂದ ಎಲ್ಲಾ ಭದ್ರತಾ ವಿಷಯಗಳು ಕೇಂದ್ರ ಗೃಹ ಸಚಿವರ ಅಧಿಕಾರದ ಅಡಿಯಲ್ಲೇ ಬರುತ್ತವೆ. ಜಮ್ಮು ಕಾಶ್ಮೀರದ ಸುರಕ್ಷತೆ ಮತ್ತೆ ಅದರಲ್ಲಿನ ಒಂದು ಯಾವುದೇ ಲೋಪಗಳಿಗೆ ಅಂತಿಮವಾಗಿ ಅವರೇ ಹೊಣೆಗಾರರು. ಈ ದಾಳಿ ಗುಪ್ತಚರ ವೈಫಲ್ಯವನ್ನ ಎತ್ತಿ ತೋರಿಸಿದೆ. ಸರ್ಕಾರದ ನೀತಿಯಲ್ಲಿನ ಗಮನಾರ್ಹ ವೈಫಲ್ಯಗಳನ್ನ ಕೂಡ ಇದು ಬಯಲು ಮಾಡಿದೆ. ಹೀಗಾಗಿ ಇಲ್ಲಿನ ಪ್ರಮಾದಗಳ ಹೊಣೆಯನ್ನ ಮೋದಿ, ಶಾ ಅವರೇ ಹೊರಬೇಕೆ ಹೊರತು ಅದನ್ನ ಬೇರೆಯವ್ರ ಕಡೆಗೆ ತಿರುಗಿಸೋದಕ್ಕೆ ಸಾಧ್ಯ ಇಲ್ಲ. ಇನ್ನು ಪಾಕಿಸ್ತಾನದ ವಿರುದ್ಧ ಮೋದಿ ಸರ್ಕಾರ ಏನ್ ಮಾಡಲಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಸ್ಪಷ್ಟತೆ ಸಿಗ್ಬೇಕಿದೆ ನಮಗೆ. ತಕ್ಷಣಕ್ಕೆ ಭಾರತ ಸಿಂಧೂ ಜಲ ಒಪ್ಪಂದವನ್ನ ಸ್ಥಗಿತಗೊಳಿಸೋದ್ರ ಬಗ್ಗೆ ಮಾತಾಡಿದೆ, ವೀಸಾ ಸೇವೆಗಳನ್ನ ರದ್ದುಗೊಳಿಸೋದ್ರ ಬಗ್ಗೆಯೂ ಕೂಡ ಅದು ಹೇಳಿದೆ. ಆದ್ರೂ ಪಾಕಿಸ್ತಾನದ ವಿರುದ್ಧ ಈ ಸಾಂಕೇತಿಕ ಕ್ರಮಗಳ ಹೊರತಾಗಿ ದೀರ್ಘಾವಧಿಯ ಕಾರ್ಯತಂತ್ರದ ನೀತಿಯ ಬಗ್ಗೆ ಸರ್ಕಾರ ಸ್ಪಷ್ಟವಾಗಿ ಏನನ್ನೂ ಹೇಳಿಲ್ಲ. ಇದ್ರ ಬಗ್ಗೆ ಸ್ಪಷ್ಟತೆ ಇಲ್ಲದೇನೆ ಹೋದಾಗ ಅಬ್ಬರದ ಹೇಳಿಕೆಗಳು ವ್ಯರ್ಥ ಆಗತ್ವೆ. ಅದು ಬರೀ ಜಾಣತನದ ಭಾಷಣ ಮಾತ್ರನೇ ಆಗತ್ತೆ. ಅಂತಾರಾಷ್ಟ್ರೀಯ ರಾಜತಾಂತ್ರಿಕತೆ ಮತ್ತೆ ಆಂತರಿಕ ಭದ್ರತೆಯ ಕುರಿತ ಸ್ಪಷ್ಟತೆ ಇಲ್ಲಿ ಕಾಣಿಸ್ತಾ ಇಲ್ಲ ಅನ್ನೋದು ದೊಡ್ಡ ಕೊರತೆಯಾಗಿದೆ. ಮೋದಿ ಮತ್ತೆ ಅಮಿತ್ ಶಾ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ ಹೊರತು ಎದ್ದಿರುವಂತಹ ಪ್ರಶ್ನೆಗಳನ್ನ ಉತ್ತರಿಸುವ ಅಥವಾ ಅನುಮಾನಗಳನ್ನ ಬಗೆಹರಿಸುವಂತ ಒಂದು ಕೆಲಸ ಮಾಡಿಲ್ಲ. ಜವಾಬ್ದಾರಿ ತೆಗೆದುಕೊಳ್ಳುವಂತಹ ಯಾವುದೇ ಮಾತುಗಳು ಅಧಿಕೃತವಾಗಿ ಅವರಿಂದ ಬಂದಿಲ್ಲ ಇಲ್ಲಿವರೆಗೂ. ಈವರೆಗೂ ಒಂದು ಪತ್ರಿಕಾಗೋಷ್ಠಿ ನಡೆದಿಲ್ಲ. ಪ್ರಧಾನಿಯಾದ ನಂತರ ಮೋದಿ ಅವರು ಭಾರತದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನ ನಡೆಸಿಲ್ಲ. Pahalgam ದಾಳಿಯ ನಂತರ ಪಾರದರ್ಶಕತೆ ದೃಷ್ಟಿಯಿಂದ ಆದ್ರೂ ಮತ್ತೆ ತಪ್ಪು ಮಾಹಿತಿಯನ್ನ ನಿವಾರಿಸುವಂತ ಹಿನ್ನೆಲೆಯಲ್ಲಿ ಅಂತಹ ಒಂದು ಪತ್ರಿಕಾಗೋಷ್ಠಿ ಬಹಳ ಅಗತ್ಯವಾಗಿತ್ತು. ಆದ್ರೆ ಅದು ಕೂಡ ನಡೆದಿಲ್ಲ. ಜಮ್ಮು ಕಾಶ್ಮೀರ ಸರ್ಕಾರ ವಿಶೇಷ ಅಧಿವೇಶನವನ್ನ ನಡೆಸಿ ಭಯೋತ್ಪಾದಕ ದಾಳಿಯನ್ನ ಖಂಡಿಸ್ತು. ಅಂಥ ವಿಶೇಷ ಅಧಿವೇಶನವನ್ನ ಮೋದಿ ಸರ್ಕಾರ ಕರಿಬೇಕಾಗಿತ್ತು. ರಾಷ್ಟ್ರೀಯ ಏಕತೆ ಮತ್ತೆ ಹೊಣೆಗಾರಿಕೆಯ ದೃಷ್ಟಿಯಿಂದ ವಿಶೇಷ ಸಂಸದೀಯ ಅಧಿವೇಶನವನ್ನ ಕರೆಯೋದು ಅದರ ಜವಾಬ್ದಾರಿಯಾಗಿತ್ತು. ಉನ್ನತ ಮಟ್ಟದ ಸಭೆಗಳೇನು ನಡೆದ್ವು, ವಿರೋಧ ಪಕ್ಷಗಳು ಸರ್ಕಾರಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದ್ವು. ಆದ್ರೆ ವಿಶೇಷ ಸಂಸದೀಯ ಚರ್ಚೆ ಅಂತ ಹೆಜ್ಜೆಗೆ ಬೇರೆದೇ ಒಂದು ಆಯಾಮ ಇರ್ತಾ ಇತ್ತು. ಆದ್ರೆ ಮೋದಿ ಸರ್ಕಾರ ಅಂತ ಒಂದು ವಿಶೇಷ ಸಂಸದೀಯ ಅಧಿವೇಶನದ ವಿಚಾರಕ್ಕೆ ಬದ್ಧವಾಗದೇನೆ ಹೋಯ್ತು. ಇನ್ನು ಕಾರ್ಪೊರೇಟ್ ಒಡೆತನದ ಮೀಡಿಯಾಗಳು ಮೋದಿ ಸರ್ಕಾರದ ರಕ್ಷಣೆಗೆ ನಿಂತ ಹಾಗೆ ವರ್ತಿಸ್ತಾ ಇರೋದು ಇಲ್ಲಿ ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ.
ಮುಖ್ಯವಾಹಿನಿಯ ಮಾಧ್ಯಮಗಳಲ್ಲಿನ ಹೆಚ್ಚಿನ ವರದಿಗಳು ಧ್ರುವೀಕರಣಗೊಂಡವಾಗಿವೆ. ಅವು ವಿರೋಧ ಪಕ್ಷಗಳನ್ನ ಗುರಿಯಾಗಿಸಿಕೊಂಡು ಮೋದಿ ಸರ್ಕಾರವನ್ನ ರಕ್ಷಿಸುವಂತೆ ಕಾಣಿಸ್ತಾ ಇವೆ. ಕೋಮುವಾದಿ ನಿರೂಪಣೆಗಳೇ ಅಲ್ಲಿ ಹೆಚ್ಚಾಗಿ ವಿಜೃಂಭಿಸ್ತಾ ಇವೆ. ಈಗ ಸತ್ಯ ಮತ್ತೆ ಸಮತೂಕ ಎರಡೂ ಇರದಂಥ ವರದಿಗಳು ಮತ್ತೊಮ್ಮೆ ಮೋದಿ ಸರ್ಕಾರದ ತುತ್ತೂರಿ ಓದೋದಿಕ್ ನಿಂತಿವೆ. ದಾಳಿಯ ಬೆನ್ನಲ್ಲೇ ಮುಸ್ಲಿಂ ವಿರೋಧಿ ನಿರೂಪಣೆಗಳು ಶುರುವಾದವು. ಮುಸ್ಲಿಮರ ವಿರುದ್ಧ ದ್ವೇಷ ಕಾರೋದು ಜೋರಾಯ್ತು. ಭಯೋತ್ಪಾದಕರು ಧರ್ಮ ಕೇಳಿ ಬಳಿಕ ಕೊಂದ್ರು ಅನ್ನೋದನ್ನೇ ಬಹಳ ದೊಡ್ಡದು ಮಾಡಿ ಭಾರತೀಯ ಮುಸ್ಲಿಮರ ಮೇಲೆ ದ್ವೇಷವನ್ನ ತಿರುಗಿಸಲಾಯ್ತು. ಅವ್ರ ನೆರವಿನಿಂದ ಈ ಒಂದು ದಾಳಿ ನಡೆದಿದೆ ಅಂತ ಆರೋಪ ಮಾಡಿ ಅಸಹನೆಯನ್ನ ತೋರಿಸಲಾಯ್ತು. ಆದ್ರೆ ಈ ಹೊತ್ತಿನಲ್ಲಿ ಮೋದಿ ಸರ್ಕಾರ ಅದನ್ನ ಮೀರುವಂತ ಒಂದು ಜವಾಬ್ದಾರಿಯನ್ನ ತೋರಿಸಬೇಕಾಗಿದೆ. ಭಾರತದ ಜಾತ್ಯತೀತ ನೀತಿಯನ್ನ ಪುನರುಚ್ಚರಿಸೋದು ಬಹಳ ಅಗತ್ಯವಾಗಿದೆ. ಕೊರತೆ ಇರೋದು ಕೇವಲ ಕಠಿಣ ಕ್ರಮವನ್ನ ತೆಗೆದುಕೊಳ್ಳೋದ್ರಲ್ಲಿ ಮಾತ್ರ ಅಲ್ಲ, ಅದ್ರ ಬದಲಿಗೆ ಪ್ರಾಮಾಣಿಕ ಆತ್ಮಾವಲೋಕನ ಬೇಕಾಗಿದೆ. ಕಾರ್ಯತಂತ್ರದ ಸ್ಪಷ್ಟತೆ ತೀರಾ ಅಗತ್ಯವಾಗಿದೆ. ಈಗ ಪ್ರಜಾಪ್ರಭುತ್ವ, ಜಾತ್ಯತೀತತೆ ಮತ್ತೆ ವೈವಿಧ್ಯತೆಯಲ್ಲಿ ಏಕತೆ, ಈ ಮೌಲ್ಯಗಳ ಮೂಲಕನೇ ಭಯೋತ್ಪಾದನೆ ಅಂತ ಒಂದು ದುಷ್ಟ ಬಲವನ್ನ ಎದುರಿಸೋದಕ್ಕೆ ಸಾಧ್ಯ ಇದೆ. ಇದನ್ನ ಮೋದಿ ಸರ್ಕಾರ, ಬಿಜೆಪಿ ಮೊದಲು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.